Sankranti ಹಬ್ಬದ ಶುಭಾಶಯಗಳು.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಈ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. sankranthi ಹಬ್ಬದ ಹಿಂದಿನ ದಿನದ್ದು ಈ ಬ್ಲಾಗು. ಹಬ್ಬ ನಾಳೆ ಆಗಿರೋದ್ರಿಂದ ಇವತ್ತೇ ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡೋಣ ಅಂತ ಹೇಳಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಸಾರಿ ಕೊಬ್ಬರಿ, ಬೆಲ್ಲ, ಕಡಲೆ ಬೀಜ ಎಲ್ಲನೂ ಕೂಡ ರೆಡಿ ತರಿಸಿದ್ದೀನಿ. ಕಟ್ ಮಾಡಿರೋದನ್ನೇ ಕೊಬ್ಬರಿ ಮತ್ತು ಬೆಲ್ಲ ಎಲ್ಲನೂ. ಲಾಸ್ಟ್ ಟೈಮ್ ಮನೆಯಲ್ಲೇ ನಾನು ಅಮ್ಮ ಇಬ್ಬರು ಕೂಡ ಕೊಬ್ಬರಿ ಬೆಲ್ಲ ಎಲ್ಲ ಕಟ್ ಮಾಡ್ಕೊಂಡಿದ್ವಿ. ಈ ಸಲ ಟೈಮ್ ಇರಲಿಲ್ಲ, ಹಾಗಾಗಿ ನೀವು ನೋಡ್ಬೋದು ಇಲ್ಲಿ ಕಡಲೆ ಬೀಜ ಎಲ್ಲ ಕೂಡ ಚೆನ್ನಾಗಿ ಹುರಿದು ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಮನೆಯಲ್ಲಿ ಮತ್ತೆ ಕಡಲೆ ಬೀಜ ಎಲ್ಲ ಹುರಿಯೋ ಅವಶ್ಯಕತೆಯೇ ಇಲ್ಲ. ಹಾಗೆ ಎಳ್ಳು ಮಾತ್ರ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಬೆಲ್ಲ ಮತ್ತು ಕೊಬ್ಬರಿನ ನಾನು ಎರಡು ದಿನ ಬಿಸಿಲಿಗಾಗಿ ಇಟ್ಕೊಂಡಿದ್ದೆ. ನೂರು ಗ್ರಾಮ್ ಅಷ್ಟು ಜೀರಿಗೆ ಪೆಪ್ಪೆನೂ ಕೂಡ ತರಿಸ್ಕೊಂಡಿದ್ದೀನಿ. ನಾವು ಅಂಗಡಿನಲ್ಲಿ ರೆಡಿ ಇರೋವಂತಹ ಎಳ್ಳು ಬೀರನ್ನ ತರಿಸಿದ್ರೆ ಏನಾಗುತ್ತೆ ಅಂದರೆ ಎಳ್ಳು ಬೆಲ್ಲದಕ್ಕಿಂತ ಜಾಸ್ತಿ ಸಕ್ಕರೆ ಹಚ್ಚಿರ್ಬೋದು, ಜೀರಿಗೆ ಪೆಪ್ಪಿ, ಸುಣ್ಣದ ಕಲ್ಲು ಇದನ್ನೇ ಮಿಕ್ಸ್ ಮಾಡಿ ಕೊಟ್ಬಿಟ್ಟಿರ್ತಾರೆ. ತಿನ್ನಬೇಕಾದ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಈ ರೀತಿ ಸಪ್ ಸಪ್ರೇಟ್ ತೊಗೊಂಡು ಮನೆಯಲ್ಲೇ ನಾವೇ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗೆಲ್ಲನೂ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಮಿಕ್ಸ್ ಮಾಡಿ ಇಟ್ಕೊಂಡು ನಾಳೆ ಎಲ್ಲ ಬಾಕ್ಸ್ಗಳಿಗೂ ಹಾಕೋಣ ಅಂತ ಹೇಳಿ ಹಿಂದಿನ ದಿನವೇ ಈ ರೀತಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿ ಕಟ್ ಮಾಡಿದ್ದಾರೆ, ನೀವು ನೋಡ್ಬೋದು. ನಾವು ಮನೆಯಲ್ಲಿ ಯಾವ ರೀತಿ ನೀಟಾಗಿ ಸಣ್ಣಕ್ಕೆ ಹಚ್ಚಿರ್ತೀವಿ ಅದೇ ರೀತಿಯೇ ಹಚ್ಚಿದ್ದಾರೆ ಕೊಬ್ಬರಿ ಬೆಲ್ಲ ಎಲ್ಲ ಕೂಡ. ಇವಾಗ ಕಡಲೆ ಎಲ್ಲನೂ ಕೂಡ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿದ್ರೆ ಆಯಿತು. ಹಾಗೆಯೇ ಕಡಲೆ ಬೀಜನೂ ನೋಡ್ಬೋದು ನೀವು. ಮನೆಯಲ್ಲಿ ನಾವು ಕಡಲೆ ಬೀಜ ಹುರಿಬೇಕಾದ್ರೆ ಸ್ವಲ್ಪ ಕಲರ್ಸ್ ಎಲ್ಲ ಚೇಂಜ್ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಕಲರ್ಸು ಕೂಡ ಚೇಂಜ್ ಆಗಿಲ್ಲ. ಇವಾಗೆಲ್ಲನೂ ಒಟ್ಟಿಗೆ ಹಾಕಾಯಿತು. ಇವಾಗೆಲ್ಲನೂ ಕೂಡ ಮಿಕ್ಸ್ ಮಾಡಿ ನಾಳೆ ದೇವ್ರ ಪೂಜೆಗೂ ಕೂಡ ಸ್ವಲ್ಪ ಒಂದು ಬೌಲಲ್ಲಿ ಎತ್ತಿಡ್ತಾ ಇದ್ದೀನಿ. ಏನಕ್ಕೆ ಹಬ್ಬದ ಕೆಲಸಗಳು ಏನೇ ಇದ್ರೂ ಹಿಂದಿನ ದಿನ ಮಾಡ್ಕೊಬಿಟ್ರೇ ಬೆಟರು. ಹಬ್ಬದ ದಿನ ಕೆಲಸಗಳ ಕಡಿಮೆ ಆಗುತ್ತೆ. ಹಾಗೆಯೇ ನಾವು ರಂಗೋಲಿನೂ ಕೂಡ ನೈಟೇನೆ ಬಿಡಿಸ್ತಾ ಇದ್ದೀವಿ. ನಮ್ಮ ಕೆ ಕೆಳಗಡೆ ಮನೆ ಆಂಟಿನೇ ರಂಗೋಲಿನೆಲ್ಲ ಬಿಡಿಸಿ ಬಣ್ಣ ಎಲ್ಲ ಹಚ್ತೀನಿ ಅಂತ ಹೇಳಿ ಅವರೇನೆ ಬಿಡಿಸ್ತಾ ಇದ್ದಾರೆ.
Up and down, up and down ಮಾಡಿ.
ಇದೇನಪ್ಪ ಇದು?
Up, up, down, up.
ಇದು ಏನು ಹೇಳು? ಹಾಂ ಹಾಂ, ಡೌನ್. ಹ್ಞೂ, ಆಮೇಲೆ ಇದು ಇದೇನಿದು ಹಿಂಗೆ ಮಾಡಿದ್ರೆ?
It's sleeping line.
ಓ, ನೀವು ಅಲ್ಲಿದ್ದೀರ ಅಲ್ವಾ?
ಲಿಯೋ
ಲಿಯೋ ಬರೋದಕ್ಕೆ ಟ್ರೈ ಮಾಡ್ತಿದ್ದಾನೆ ಆ ಕಂಬಿನಲ್ಲಿ.
ಹ್ಮ್
ಲಿಯೋ ಯಾಕೆ ಬರ್ದಕ್ ಟ್ರೈ ಮಾಡ್ತಿದ್ದಾನೆ
ಅವನು ಏನೋ ತಿಂತಿದ್ದಾನೆ.
ಅವನು ಬಂದು ಈಗ ಮಲ್ಕೊಬಿಡ್ಬೇಕು ಈ ಮಧ್ಯದಲ್ಲಿ.
ಹ್ಮ್ ಹ್ಮ್
ಅಂತೆ? ಅವನ್ಯಾಕೆ ಬರಕ್ ಟ್ರೈ ಮಾಡ್ತಿದ್ದಾನೆ?
ಅವನು ಕಲರ್ ಹಾಕ್ಬೇಕಂತಪ್ಪ.
ಆ?
ಇದು ಕಲರ್ ಹಾಕಿದ್ಮೇಲೆ ಹಾಕೋಣ.
ಹ್ಞೂ
ಚೆನ್ನಾಗಿದೆ ಅಂತೆ.
ಚೆನ್ನಾಗಿದ್ಯಾ?
ಹ್ಮ್
Thank you.
Aunty ತುಂಬಾ ಚೆನ್ನಾಗಿ ರಂಗೋಲಿ ಎಲ್ಲ ಬಿಡಿಸಿ ಬಣ್ಣ ಎಲ್ಲ ಹಾಕ್ತಾಯಿದ್ರು. ಹಾಗೆ ಜನ್ಯ ನಾನು ಕೂಡ ಬಣ್ಣ ಹಾಕಬೇಕು ಅಂತ ಹೇಳಿ ಹಠ ಮಾಡಿದ್ಲು. ಹಾಗಾಗಿ ಅವಳಿಗೂ ಕೂಡ ಆಂಟಿ ಚಿಕ್ಕದಾಗಿ ಒಂದು ತವರೆ ಹೂವನ್ನ ಬಿಡಿಸ್ಕೊಟ್ರು. ಅದಕ್ಕೆ ಜನ್ಯನೂ ಕೂಡ ತುಂಬಾ ಚೆನ್ನಾಗಿ ಬಣ್ಣ ಎಲ್ಲ ಹಾಕಿದ್ಲು.
ನಾನು ಅಂತ ಇರ್ತೀವಿ ನಾವು ಪೂಜೆ.
ಪರವಾಗಿಲ್ಲ ಕಣೆ, ನಿನ್ನ ಮಗಳು ಕಲರ್ಸು ಚೆನ್ನಾಗಿ ಮಾಡವಳೆ,
ಹೌದಪ್ಪ, ತುಂಬ ಚೆನ್ನಾಗಿ ಹಾಕಿದ್ದಾಳೆ. Good, very good. ಒಂದು ವಿಡಿಯೋ ಮಾಡ್ಬೋದಾಗಿತ್ತು ನಿಂದ
ಮಾಡ್ತಾವಳಲ್ಲ.
ಅಮ್ಮ ಅಮ್ಮ ಅಮ್ಮ, ಅಲ್ಲಿಂದ ತೋರ್ಸ್ಕೊಂಡ್ ಬಮ್ಮ.
ಇದ್ರಲ್ಲ.
ಅಲ್ಲಿಂದ ತೋರಿಸ್ಕೊಬರ್ತೀನಿ ನೀನು ಬಿಡು ಮಗಳೇ.
ಇಷ್ಟು ಚಿಕ್ಕ ಮಗು ಹಿಂಗೆ ಕಲರ್.
ಅದನ್ನೇ ಅದ್ರೊಳಗಡೆನೆ ಹಾಕಿದ್ದಾಳೆ ನೋಡಿ.
ನಾನೇ ಅಲ್ವಾ ಬೆಟ್ಟರು?
ಅವನ್ನ ಹಂಗೆ ಈ ಥರ ಇದ್ರ ಇರೋ.
ನೆನ್ನೆ ನಾನು ರಂಗೋಲಿನ ಬಿಡಿಸ್ಬೇಕಾದ್ರೆ ವಿಡಿಯೋಸ್ ಮಾಡ್ಕೊಳ್ಳಿಲ್ಲ, ಕತ್ಲೆನಲ್ಲಿ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಬೆಳಗ್ಗೆ ವಿಡಿಯೋಸ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಸಂಕ್ರಾಂತಿ ಹಬ್ಬದ ಥೀಮಲ್ಲೇ ನಮ್ಮ ಕೆಳಗಡೆ ಆಂಟಿ ರಂಗೋಲಿನ ಬಿಡಿಸಿದ್ದಾರೆ. ತುಂಬಾ ಚೆನ್ನಾಗಿ ರಂಗೋಲಿನ ಬಿಡಿಸಿದ್ದಾರೆ. ಹಾಗೆ ಬಣ್ಣನೂ ಅಷ್ಟೇ, ಅವರು ಫಾಸ್ಟಾಗಿ ಬಣ್ಣ ಎಲ್ಲ ತುಂಬಿದ್ರು. ನನಗೆ ಫಾಸ್ಟಾಗಿ ರಂಗೋಲಿ ಬಿಡಿಸೋದಾಗಲಿ ಬಣ್ಣ ಎಲ್ಲ ತುಂಬಕ್ಕೆ ಬರಲ್ಲ, ಹಾಗಾಗಿ ಅವರೇ ಚೆನ್ನಾಗಿ ರಂಗೋಲಿನ ಬಿಡಿಸಿ ಬಣ್ಣ ತುಂಬಿದ್ದಾರೆ. ಜೊತೆಗೆ ನನ್ನ ಮಗಳು ಕೂಡ ಆ ಕಡೆ ಈ ಕಡೆ ತವರೆ ಹೂವನ್ನ ಬಿಡಿಸಿ, ಅಂದರೆ ಆಂಟಿ ಬಿಡಿಸ್ಕೊಟ್ರು, ಅದಕ್ಕೆ ಅವಳು ಕೂಡ ಚೆನ್ನಾಗಿ ಬಣ್ಣ ಎಲ್ಲ ಹಾಕಿದ್ದಾಳೆ. ಇವಾಗ ಟೈಮಿಂಗ್ಸ್ ಬಂದು ಏಳು ಗಂಟೆ. ಜನ್ನಿಗೆ ಎಣ್ಣೆ ತಿಕ್ಕಿ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ಹಾಗೆ ಅಮ್ಮನೂ ಕೂಡ ಬೆಳಗ್ಗೆನೇ ಸ್ನಾನ ಮಾಡಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಜನ್ಯ ಬಂದು ರಂಗೋಲಿದೆಲ್ಲ ಹಂಗೇ ವೀಡಿಯೋಸ್ ಮಾಡ್ಕೊಂಡ್ವಿ. ನಮ್ಮನೆ ಪಾಟಲ್ಲೂ ಕೂಡ ಕೆಲವೊಂದು ಹೂಗಳೆಲ್ಲ ಬಿಟ್ಟಿದೆ, ತುಂಬಾ ಚೆನ್ನಾಗಿ ನೀವು ನೋಡ್ಬೋದು. ನಾನು ಕೆಳಗಡೆ ವಿಡಿಯೋಸ್ ಎಲ್ಲ ಮಾಡ್ಕೊಬರೋ ಅಷ್ಟರಲ್ಲಿ ಅಮ್ಮ ಪೂಜೆನೂ ಕೂಡ ಮಾಡಿದರು. ಹಾಗೆ ಜನ್ನಿಂದು ಇವಾಗ ಸ್ನಾನ ಆಗಿದೆ, ಅವಳ ಕೈಲೂ ಕೂಡ ಅಮ್ಮ ಪೂಜೆ ಮಾಡಿಸ್ತಾ ಇದ್ದಾರೆ. ಅವಳದೊಂದು ಅಭ್ಯಾಸ, ಪೂಜೆ ಮಾಡಬೇಕಾದ್ರೆ ಕೆಲವೊಂದು ಶ್ಲೋಕಗಳನ್ನ ಹೇಳ್ಕೊಂಡು ಪೂಜೆನ ಮಾಡ್ತಾಳೆ. ಅವಳು ಸ್ಕೂಲಲ್ಲಿ ತುಂಬ ಶ್ಲೋಕಗಳನ್ನ ಹೇಳ್ಕೊಟ್ಟಿದ್ದಾರೆ. ಇವಾಗ ನೀವು ಕೂಡ ಕೇಳ್ಬೋದು ಯಾವ ಶ್ಲೋಕನ ಹೇಳ್ತಿದ್ದಾಳೆ ಅಂತ.
ವದನ ವದನಾಂಬುಜೆ ಸರ್ವದಾ ಸ್ಮಾಕಂ ಸನ್ನಿಧಿಃ ಸನ್ನಿಧಿಂ ಕುರು ಸರ್ವಲೋಕಾನ ಗುರವೇ ಸನ್ನಿಧಿಂ ಕುರು.
ಮನೆಯಲ್ಲಿ ಎಲ್ಲರದು ಪೂಜೆ ಆಯಿತು. ಇವಾಗ ಹಸುಗೆ ಪೂಜೆ ಮಾಡೋಣ ಅಂತ ಹೇಳಿ ಅಮ್ಮ, ನಾನು ಮತ್ತು ಜನ್ಯ, ಚೇತನ್ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಹಾಗೆಯೇ ಊರುಗಳಲ್ಲಿ ಏನಪ್ಪ ಅಂದರೆ ನಮ್ಮ ಹಳ್ಳಿಗಳಲ್ಲೆಲ್ಲ ಮನೆಗಳಲ್ಲೇ ಹಸು ಸಾಕಿರ್ತೀವಿ. ನಾವು ಯಾವಾಗ ಬೇಕಾದರೂ ಹೋಗಿ ಹಸುಗಳಿಗೆ ಪೂಜೆ ಮಾಡ್ಬೋದು. ಆದರೆ ಸಿಟಿನಲ್ಲಿ ಹಾಗಲ್ಲ, ಹಸು ಯಾವಾಗ ಬರುತ್ತೆ ಆವಾಗ ನಾವು ಹೋಗಿ ಪೂಜೆ ಮಾಡಬೇಕು. ಹಾಗೆ ಸಂಕ್ರಾಂತಿ ಹಬ್ಬದಲ್ಲಿ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದರೆ ಮನೆಯಲ್ಲಿ ಅವರೆಕಾಯಿ ಮತ್ತು ಗೆಣಸು ಎಲ್ಲನೂ ಕೂಡ ಬೇಯಿಸ್ತೀವಿ. ಹಾಗಾಗಿ ಅಮ್ಮ ಎಲ್ಲನೂ ಕೂಡ ತೊಗೊಬಂದಿದ್ರು ನಿನ್ನೆ ಮಾರ್ಕೆಟ್ಗೆ ಹೋಗಿ. ಹಾಗೆ ಹಸುಗೆ ತಿನ್ನೋದಕ್ಕೆ ಅಂತ ಹೇಳಿ ಒಂದು ಮರದಲ್ಲಿ ಎಳ್ಬೀರು, ಅಕ್ಕಿ, ಸ್ವಲ್ಪ ಗೆಣಸು ಮತ್ತು ಅವರೆಕಾಯಿ ಎಲ್ಲನೂ ಹಾಕಿಟ್ಟಿದ್ರು. ಈ ಹಸು ಬಂದು ಗುದ್ದಕ್ಕೆ ಬರ್ತಾಯಿತ್ತು. ಹಾಗಾಗಿ ಫಸ್ಟು ಪೂಜೆ ಮಾಡೋದಕ್ಕಿಂತ ಫಸ್ಟು ತಿನ್ನೋಕ್ಕೆ ಕೊಟ್ಟು ಆ ನಂತರ ಅಮ್ಮ ಕಾಲೆಲ್ಲ ತೊಳೆದು ಪೂಜೆ ಮಾಡೋದಕ್ಕೆ ಇದು ಮಾಡ್ತಾಯಿದ್ದಾರೆ. ಚೇತನ್ ಹೂ ಮಾಡ್ಸೋಕೆ ಹೋದ್ರೂ ಅದು ಗುದಿಯೋಕ್ಕೆ ಬರ್ತಾಯಿತ್ತು. ಹಾಗಾಗಿ ಹೆದ್ರುಕೊಂಡು ದೂರದಲ್ಲೇ ಪೂಜೆ ಮಾಡಿದ್ವಿ ಎಲ್ಲರೂ ಕೂಡ. ನೀವು ನೋಡ್ಬೋದು ಎಷ್ಟು ದೊಡ್ಡ ಹಸು ಅಂತ. ಹಾಗೆಯೇ ಅದಕ್ಕೆ ಮೂಗ್ ದಾರ ಬೇರೆ ಹಾಕಿಲ್ಲ, ಸ್ವಲ್ಪ ಮುಟ್ಟಕ್ಕೆ ಹೋದ್ರೂ ಕೂಡ ಎಲ್ರಿಗೂ ಗುದಿಯೋಕ್ಕೆ ಬರ್ತಾಯಿತ್ತು.
ಅದ್ರ ಪಡೆಗೋದು ಆಯ್ತು.
ನಮಸ್ಕಾರ ಮಾಡ್ತಾರೆ ಹೇಳಿವಾಗ ಹಾಗೆಲ್ಲ ಮಾಡಬಾರ್ದು ಜನ್ನಿ.
ಇನ್ನೊಂದು ಹಸು ಬಂದ್ರೆ ಕೊಡ್ಬೋದು.
ಹಾಂ
ಅದಕ್ಕೂ ಅಕ್ಕಿ ಹಾಕಿ ಕೊಟ್ಟಾರ ತಗೊಬಂದು.
ಬಂತ
ಹ್ಞೂ ನಡಿ.
ಹ್ಞೂ ಬಾ ಇವಾಗ.
ಮುಂದೆ ಮುಂದೆ ಕುತ್ಬೇಕು.
ತಗೊಳ್ಳಿ.
ಅಸ್ತಕೋಯ್ತೀನಿ.
ಕೊಡು ಇಲ್ಲಿ ಮಡಗದ.
ಇದು ಅದೇ ಇದು ಕಾವ್ಯ ನಿಮ್ಗೆ ಇದು ಇದು ಬೇಕು.
ಹೌದು, ಯಾವ್ದು ಬೇಕು ತಗೊಂಡೋಗು ನೀನು.
ಹಾಕೊಟ್ಟೆ.
ನಂಗೆ.
ಅಮ್ಮ ಎಳ್ಳು ಬೆಲ್ಲ ಎಲ್ಲ ಕೂಡ ಬಾಕ್ಸ್ಗಳಿಗೆ ಹಾಕ್ತಾಯಿದ್ರು. ಅವಾಗ ಜನ್ಯನು ಬಂದು, ಅಜ್ಜಿ ನಾಳೆ ನಮ್ಮ ಮ್ಯಾಮ್ಗೂ ಕೂಡ ನಾನು ಎಳ್ಳು ಬೆಲ್ಲ ತೊಗೊಂಡೋಗಿ ಕೊಡಬೇಕು, ಅದಕ್ಕೆ ಈ ಕಲರ್ ಬಾಕ್ಸ್ ಎತ್ತಿಡಿ ಅಂತ ಹೇಳ್ತಾ ಇದ್ಲು. ಅವಳಿಗೆ ಪಿಂಕ್ ಕಲರ್ ಬಾಕ್ಸ್ ಅಂದರೆ ತುಂಬ ಇಷ್ಟ, ಆದರೆ ಏನಕ್ಕೆ ಅಂತ ಗೊತ್ತಿಲ್ಲ ಇಲ್ಲಿ ಗ್ರೀನ್ ಕಲರ್ ಬಾಕ್ಸ್ನ ಎತ್ತಿಟ್ಕೊಳ್ತಾ ಇದ್ದಾಳೆ. ಅವಳಿಗಿಬ್ಬರು ಫೇವ್ರೆಟ್ ಮ್ಯಾಮ್ ಅಂದರೆ ಅಂದರೆ ಅವಳ ಕ್ಲಾಸ್ ಟೀಚರ್ ಬಂದು ಇಬ್ಬರು ಇದ್ದಾರೆ. ಹಾಗಾಗಿ ಆ ಮ್ಯಾಮ್ಗೆ ತೊಗೊಂಡೋಗಿ ಕೊಡಬೇಕು ಅಂತ ಹೇಳಿ ಅಮ್ಮ ಎಳ್ಳು ಬೆಲ್ಲ ಹಾಕಿಟ್ಟಿರ್ಬೇಕಾದ್ರೆ ಅವು ಎರಡು ಬಾಕ್ಸ್ಗಳನ್ನೂ ಕೂಡ ಎತ್ತಿಟ್ಕೊಂಡು ನಾನೊಂದು ಮೂವತ್ತೈದು ಈ ಥರದ ಬಾಕ್ಸ್ಗಳನ್ನ ತಂದಿಟ್ಟಿದ್ದೆ. ನೆನ್ನೆ ಎಳ್ಳು ಬೆಲ್ಲ ಮಿಕ್ಸ್ ಮಾಡಿದ್ದಷ್ಟೇ. ಇವತ್ತು ಆ ಎಲ್ಲ ಬಾಕ್ಸ್ಗಳಿಗೂ ಹಾಕಿ ಬೆಳಗ್ಗೆನೇ ಪ್ಯಾಕ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಸ್ವಲ್ಪ ಜನ ಎಳ್ಳು ಬೆಲ್ಲ ಕೊಡೋದಕ್ಕೆ ಬೆಳಗ್ಗೆನೇ ಬರ್ತಾರೆ, ಅವ್ರಿಗೆಲ್ಲ ಕೊಡೋಣ ಅಂತ ಹೇಳಿ ಎಲ್ಲನೂ ಕೂಡ ಪ್ಯಾಕ್ ಮಾಡಿಟ್ಟು ಜನ್ನಿನ ಕೂರಿಸಿ ಇವಾಗ ಫಲ ಎರೆಯೋಣ ಅಂತ ಹೇಳಿ ಎಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಜನ್ನಿನ್ಗೆ ಫಸ್ಟು ಫಲ ಎರೆದಿದ್ದು ಅವಳು ಒಂಬತ್ತು ತಿಂಗಳು ಮಗು ಇದ್ದಾಗ ಎಲ್ಲರನ್ನೂ ಕೂಡ ಕರೆದು ಮನೆಗೇ ಈ ಥರ ಎಳ್ಳು ಬೆಲ್ಲ ಎಲ್ಲ ಅವಳ ತಲೆ ಮೇಲೆ ಹಾಕಿಸಿ ಆರತಿ ಎಲ್ಲ ಮಾಡಿಸಿದ್ದೆ. ಆದರೆ ಇವಾಗ ಅವಳಿಗೆ ಐದು ವರ್ಷ ಆಗಿದೆ. ಹಾಗಾಗಿ ನಾನು ಅಕ್ಕಪಕ್ಕದವ್ರನ್ನ ಯಾರನ್ನೂ ಕರೆದಿಲ್ಲ. ನಾವು ಮನೆಯಲ್ಲಿ ಯಾರ್ಯಾರಿದ್ದೀವಿ ಅವರೇ ಅವಳಿಗೆ ಫಲ ಎರೆದು ಆಶೀರ್ವಾದನ ಮಾಡ್ತಾಯಿದ್ದಾರೆ. ಹಾಗೆಯೇ ಈ ಒಂದು ಫಲ ಎರೆಯೋದನ್ನು ಹನ್ನೆರಡು ವರ್ಷ ಒಳಗಿನ ಮಕ್ಳಿಗೆ ಮಾಡ್ತಾರೆ. ನಿಮ್ಮ ಮನೆಯಲ್ಲೂ ಏನಾದರೂ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಈ ರೀತಿ ಮಾಡಿ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೂಡ ಅಭಿವೃದ್ಧಿ ಆಗುತ್ತೆ. ಹಾಗೆಯೇ ಮಕ್ಕಳಿಗೆ ಇವಾಗ ಫಲ ಎರೆದ ತಕ್ಷಣ ಸ್ವಲ್ಪ ಜನ ಆರತಿ ಮಾಡ್ತಾರೆ. ಅಂದರೆ ಮಗುನ ಹೊರಗಡೆ ಏನಾದ್ರು ಕರ್ಕೊಂಡು ಹೋಗಲ್ಲ ನೀವು, ಮನೆಯಲ್ಲೇ ಇರುತ್ತೆ ಅನ್ನೋದಾದರೆ ಆರತಿ ಮಾಡಿ, ಇಲ್ಲ ಅವಳನ್ನ ಹೊರ್ಗಡೆ ಎಳ್ಳು ಬೆಲ್ಲ ಎಲ್ಲ ಕೊಡ್ಸೋದಕ್ಕೆ ಕರ್ಕೊಂಡು ಹೋಗ್ತೀವಿ ಅನ್ನೋದಿದ್ದರೆ ಮಗು ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ಬಂದಮೇಲೆ ಆರತಿ ಮಾಡಿ. ನಾನಿವಾಗ ಜೆನ್ನಿಂಗೆ ಆರತಿ ಮಾಡ್ತಾಯಿಲ್ಲ, ಫಲ ಎರಿತಾ ಇರೋದಷ್ಟೇ. ಅವಳೆಲ್ಲರೂ ಮನೆಗೂ ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ಬಂದಮೇಲೆ ಸಾಯಂಕಾಲ ಅವಳನ್ನ ಕೂರಿಸಿ ಆರತಿ ಮಾಡ್ತೀನಿ. ಎಲ್ರಿಗೂ ಗೊತ್ತಿರುತ್ತೆ ಆರತಿ ಮಾಡಿದ್ಮೇಲೆ ಮಕ್ಕಳನ್ನ ಹೊರಗಡೆ ಕಳಿಸ್ಬಾರ್ದು ಅಂತ ಹೇಳಿ. ಹಾಗಾಗಿ ಇವಾಗ ಎಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಅವಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ಎಲ್ಲರೂ ಕೂಡ ಫಲ ಎರಿತಾ ಇದ್ದೀವಿ. ಒಂದು ಬೌಲಲ್ಲಿ ನಾನು ಎಳ್ಚಿ ಹಣ್ಣು, ಎಳ್ಬೀರು ಮತ್ತು ಕಾಯಿನ್ನ ಮಿಕ್ಸ್ ಮಾಡಿದ್ದೆ, ಅದನ್ನು ಅವಳ ತಲೆ ಮೇಲೆ ಹಾಕ್ತಾ ಇದ್ದಾರೆ. ಎಲ್ಲ ಹಬ್ಬಗಳಲ್ಲೂ ಕೂಡ ಒಂದೊಂದು ಅಡುಗೆಗಳನ್ನ ಮಾಡ್ತೀವಿ. ಅದೇ ರೀತಿ sankranti ಹಬ್ಬದಲ್ಲೂ ಕೂಡ ಬೆಳಗ್ಗೆ ತಿಂಡಿಗೆ ಎಲ್ಲರ ಮನೆಯಂತೆ ನಮ್ಮ ಮನೆಯಲ್ಲೂ ಕೂಡ ಖಾರ pongal, ಸಿಹಿ pongal ಮಾಡಿದ್ವಿ. ಇವಾಗ ಮಧ್ಯಾಹ್ನ ಅಡುಗೆಗೆ ಚಿತ್ರಾನ್ನ, ವಡೆ ಪಾಯಸ, ತರಕಾರಿ ಪಲ್ಯ, ಬೇಳೆ ಸಾಂಬಾರು, ಅನ್ನನ ಮಾಡಿದ್ದೀವಿ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ. ಸಂಜೆ ಎಳ್ಳು ಬೆಲ್ಲ ಕೊಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಮೈಸೂರಿನಲ್ಲೇ ನಮ್ಮ ದೊಡ್ಡಮ್ಮನ ಮಕ್ಕಳು ಮತ್ತು ಅಕ್ಕ ಎಲ್ಲ ಇರೋದ್ರಿಂದ ಅವ್ರ ಮನೆಗಳೆಲ್ಲ ಬಂದು ನಮ್ಮ ಮನೆಯಿಂದ ಸ್ವಲ್ಪ ದೂರ ಇದೆ, ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ.
sankranti ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ. ಹಾಗೇನೆ ಇವಾಗ ಎಳ್ಳು ಬೆಲ್ಲ ಕೊಟ್ಬಿಟ್ಟು ಬರೋಣ ಅಂತ ಹೇಳಿ ಅಕ್ಕನ ಮನೆಗೆ ಹೋಗ್ತಾ ಇದೀವಿ. ಅಕ್ಕನ ಮನೆಗೆ ಅಮ್ಮನೂ ಕೂಡ ಬಂದಿದ್ದಾರೆ. ಲಾಸ್ಟ್ ಟೈಮ್ ಅಕ್ಕನೇ ಬಂದಿದ್ಲು ನಮ್ಮ ಮನೆಗೆ, ಈ ಸರಿ ನಾವೇ ಹೋಗ್ತಾ ಇದ್ದೀವಿ. ಹಾಗೆ ಜನ್ನಿಂಗೆ ಐದನೇ ವರ್ಷದ್ದು ಈ ವರ್ಷ sankranti ಹಬ್ಬ, ಹಂಗಾಗಿ ಅವಳನ್ನ ಕೂರಿಸಿ ಎಳ್ಳೆಲ್ಲ ಬೀರಿದ್ವಿ. ಇವಾಗ ಅಕ್ಕನ ಮಗಳಿಗೂ ಕೂಡ ಎಳ್ಳು ಬೆಲ್ಲ ಎಲ್ಲ ಬೀರ್ತಾ ಇದ್ದಾರೆ. ಇವಾಗ ಟೈಮಿಂಗ್ಸ್ ಬಂದು ಆಲ್ರೆಡಿ ನಾಲ್ಕು ಗಂಟೆ ಆಗಿದೆ. ನಾಲ್ಕೂವರೆ ಅಷ್ಟರಲ್ಲೆಲ್ಲ ಹೋಗಿ ಬಂದು ನಮ್ಮನೆ ಹತ್ರನೂ ಕೂಡ ಕೆಲವೊಂದು ಮನೆಗಳಿಗೆ ಎಳ್ಳು ಬೆಲ್ಲ ಕೊಡಬೇಕು, ಅಷ್ಟರಲ್ಲಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಜನ್ನಿಯೂ ಕೂಡ ಕಾರಲ್ಲೇ ಕೂತಿದ್ದಾಳೆ, ತೋರಿಸ್ತೀನಿ ಅವಳು ಏನು ಮಾಡ್ತಾ ಇದ್ದಾಳೆ ಅನ್ನೋದು ಕೂಡ.
ಅಕ್ಕನ ಮನೆಗೆ ಬಂದ್ವಿ. ಡೋರ್ ಓಪನ್ ಮಾಡಿದ ತಕ್ಷಣ ನಮ್ಮ ಪುಟಾಣಿ ಏನೋ ಬೌಲಲ್ಲಿ ಇಟ್ಕೊಂಡು ತಿಂತಾಯಿದ್ಲು. ಅಕ್ಕನ ನೋಡಿದ ತಕ್ಷಣ ಫುಲ್ ಖುಷಿ ತಂಗಿಗೆ. ಹಾಗೆಯೇ ಪಾಪುನ್ಗೂ ಕೂಡ ಇವಾಗ ನಾವು ಫಲ ಎರಿಬೇಕು. ಅವಳನ್ನು ಕೂಡ ಕೂರಿಸಿ, ಜೊತೆಯಲ್ಲಿ ಜನ್ನಿನೂ ಕೂಡ ಕೂರಿಸಿ ಇಬ್ರಿಗೂ ಕೂಡ ಒಟ್ಟಿಗೆ ಮತ್ತೆ ಫಲ ಎರಿತಾ ಇದ್ದಾರೆ ಅಮ್ಮ. ಜನ್ನಿನ್ಗೆ ಆಲ್ರೆಡಿ ನಾವು ಫಲ ಎರೆದಿದ್ದೀವಿ, ಬೇಡ ಅಂದ್ವಿ. ಆದರೆ ನಮ್ಮಮ್ಮ ಬಂದಿರಲಿಲ್ಲ ನಮ್ಮ ಮನೆಗೆ, ಹಾಗಾಗಿ ಇಲ್ಲೇ ಅವಳಿಗೆ ಫಲ ಎರಿತೀನಿ ಅಂತ ಹೇಳಿ ಇಬ್ಬರನ್ನು ಕೂರಿಸಿ ಇಲ್ಲೂ ಕೂಡ ಫಲ ಎರೆದ್ರು. ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ದಾರೆ ನನ್ನ ಇಬ್ಬರು ಹೆಣ್ಮಕ್ಳು ಕೂಡ.
ಹಾಗೆ ಜೆನ್ನಿನ್ಗೆ ನಾನು ಎಲ್ಲರ ಮನೆಗೂ ಎಳ್ಳು ಬೆಲ್ಲ ಕೊಟ್ಟು ಬಂದಮೇಲೆ ಸಂಜೆ ಅವಳಿಗೆ ಆರತಿನ ಮಾಡ್ತಾಯಿದ್ದೀವಿ, ನಾನು ಅಮ್ಮ ಇಬ್ಬರು ಕೂಡ. ಹಾಗೆಯೇ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಈ ಬ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ಬಾಯ್.